ಹಾಯ್ ಫ್ರೆಂಡ್ಸ್, Priyadarshini ವ್ಲಾಗ್ಗೆ ಸ್ವಾಗತ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಉಪ್ಪಿಟ್ಟು ಖಾರ ಮಂಡಳ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟಿಗೆ ಬೇಕಾಗಿರೋ ಪದಾರ್ಥಗಳನ್ನ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಫಸ್ಟಿಗೆ ಒಂದು ಈರುಳ್ಳಿ ತೊಗೋತಾ ಇದ್ದೀನಿ, ಟೊಮೊಟೊ ತೊಗೊಂಡಿದ್ದೀನಿ, ಅದೇ ಥರ ಹಸಿರು ಮೆಣಸಿನ್ಕಾಯಿ. ಖಾರ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ತೊಗೊಳ್ಳಿ. ಉಪ್ಪಿಟ್ಟಿಗೆ ಒಂದು ಸ್ವಲ್ಪ ಖಾರ ಸ್ವಲ್ಪ ಜಾಸ್ತಿ ಇದ್ದರೆ ತುಂಬ ಟೇಸ್ಟಾಗಿರುತ್ತೆ. ಅದೇ ಥರ ಕರಿಬೇವು ತೊಗೊಂಡಿದ್ದೀನಿ, ಇದು ಕೊತ್ತಂಬರಿ ಸೊಪ್ಪು. ಇಲ್ಲಿ ನಾನು ಒಂದು ಗ್ಲಾಸ್ ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ, ಓಕೆನಾ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನೋಡಿ, ಉಪ್ಪಿಟ್ಟಿಗೆ ಹಾಕೋಕ್ಕಂತ ಹೇಳ್ಬಿಟ್ಟು ಉದ್ದಿನಬೇಳೆ, ಕಡಲೆಬೇಳೆ ಬಂದುಬಿಟ್ಟು ಈರುಳ್ಳಿ ಮತ್ತು ಬಂದುಬಿಟ್ಟು ಈ ಥರ ಪೂರಿಗೆ ನೋಡಿ, ಇದು ದಾವಣಗೆರೆ ಪೂರಿ ಅಂತ ಹೇಳ್ಬಿಟ್ಟು ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ. ಇದು ದಾವಣಗೆರೆ ಪೂರಿ ಅಂತ ಹೇಳ್ಬಿಟ್ಟು ಸಪ್ರೇಟ್ ಈ ಥರ ಸಿಗುತ್ತೆ ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಇದು ಮಾಡುತ್ತೆ ನೋಡಿ, ಈ ಥರ ಇರುತ್ತೆ. ಇದು ಮೈಸೂರು ಬೆಂಗಳೂರು ಸೈಡ್ ಸಿಗೋ ಪೂರಿ ಬೇರೆ, ಬಟ್ ಇದು ದಾವಣಗೆರೆ ಪೂರಿ ಅಂತ ಹೇಳ್ಬಿಟ್ಟು ನಾವು ಪ್ರತಿ ಸರಿ ಇದನ್ನೇ ಯೂಸ್ ಮಾಡೋದು. ಇದು ತುಂಬ ಚೆನ್ನಾಗಿರುತ್ತೆ ಕಾಂಬಿಷ ಕಾಂಬಿನೇಷನ್ ಉಪ್ಪಿಟ್ಟು ಜೊತೆ. ಅದು ಇವತ್ತು ಮಾಡ್ತಾಯಿದ್ದೀನಿ. ಅದು ನಾನು ಯಾವ ರೀತಿ ಮಾಡಿದೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಬನ್ನಿ. ಓಕೆ ಫ್ರೆಂಡ್ಸ್, ಇಲ್ಲಿ ಪಾತ್ರೆ ಇಟ್ಕೊಂಡಿದ್ದೀನಿ, ಪಾತ್ರೆ ಕಾಯ್ದಿದೆ. ಇವಾಗ ನಾನು ಇದಕ್ಕೆ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಉಪ್ಪಿಟ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ. ನಾನು ಇದಕ್ಕೆ ಜೀರಿಗೆ ಸಾಸಿವೆ ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಲೈಟಾಗಿ ಕಾಯ್ದಾಗನೇ ಹಾಕ್ಕೊಳ್ಳಿ, ತುಂಬ ಕಾದ ಮೇಲೆ ಹಾಕಬೇಡಿ, ಬೇಗ ಸೀದೋಗ್ಬಿಡುತ್ತೆ. ಓಕೆ, ಇವಾಗ ನಾನು ಜೀರಿಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಅದೇ ಥರ ನಾನು ಇವಾಗ ಉದ್ದಿನಬೇಳೆ ಮತ್ತು ಕಡಲೆಬೇಳೆನೇ ಹಾಕೋತೀನಿ. ಉದ್ ಉದ್ದಿನಬೇಳೆ ಕಡಲೆಬೇಳೆ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಆವಾಗ ಮಾತ್ರನೇ ಚೆನ್ನಾಗಿ ನಮ್ಗೆ ನಾವು ನೀರು ಹಾಕಿದಾಗ ಚೆನ್ನಾಗಿ ಬೇಯುತ್ತೆ. ಚೆನ್ನಾಗಿ ಫ್ರೈ ಆಗಬೇಕು. ಇದು ಸ್ವಲ್ಪ ಲೈಟ್ ಬ್ರೌನ್ ಕಲರ್ ಬರಬೇಕು. ಓಕೆ, ಇದು ಲೈಟ್ ಬ್ರೌನ್ ಕಲರ್ ಬಂದಮೇಲೆ ಸ್ವಲ್ಪ ಇದು ಕರಿಬೇವು ಸೊಪ್ಪು ಹಾಕ್ಕೊಳ್ಳಿ. ಅದಾದ ತಕ್ಷಣವೇ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಹಾಕಿದ ತಕ್ಷಣ ಸ್ವಲ್ಪ ಇದು ಮೆತ್ತಗಾಗಲಿ. ಇದು ಎಣ್ಣೆಯಲ್ಲಿ ತುಂಬ ಬ್ರೌನ್ ಕಲರ್ ಬರಬೇಕಂತ ಏನಿಲ್ಲ ಉಪ್ಪಿಟ್ಟಿಗೆ. ಈರುಳ್ಳಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದರೆ ಸಾಕು. ಗ್ಯಾಸ್ ಸ್ವಲ್ಪ ಜೋರಿಟ್ಕೊಳ್ಳಿ. ಇದು ಫ್ರೈ ಆಗಲಿ. ಓಕೆ, ಇದು ಈರುಳ್ಳಿ ಮೆತ್ತಗಾಗಿದೆ. ಇವಾಗ ನಾನು ಇವಾಗ ಟೊಮಾಟೊ ಹಾಕೋತೀನಿ. ಟೊಮಾಟೊ ಸ್ವಲ್ಪ ಮೆತ್ತಗಾಗಲಿ ಇದು. ಓಕೆ, ಇವಾಗ ಹಸಿರು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಸ್ವಲ್ಪ ಉಪ್ಪಿಟ್ಟಿಗೆ ಸ್ವಲ್ಪ ಜಾಸ್ತಿನೇ ಇರಲಿ ಹಸಿರು ಮೆಣಸಿನ್ಕಾಯಿ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಇವಾಗ ಇದಕ್ಕೆ ಒಂದು ಟೂ ಟೇಬಲ್ ಸ್ಪೂನಷ್ಟು ಶುಗರ್ ಹಾಕ್ತೀನಿ. ಟೂ ಟೇಬಲ್ ಸ್ಪೂನಷ್ಟು ಶುಗರು ಶುಗರ್ ಹಾಕಬೇಕು, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಇವಾಗ ನಾನು ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕೊಂಡ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಓಕೆ, ಇವಾಗ ನಾವು ಈ ಗ್ಲಾಸಲ್ಲೇ ಒಂದು ಗ್ಲಾಸು ರವೆ ತೊಗೊಂಡಿದ್ದೀವಲ್ವ, ಇವಾಗ ಎರಡು ಗ್ಲಾಸು ನಾನು ಎರಡು ಎರಡೂವರೆ ಗ್ಲಾಸಷ್ಟು ನೀರು ಹಾಕೋತೀನಿ. ಓಕೆ, ನಾನು ಇಲ್ಲಿ ಹಾಕ್ಕೊಂಡಿರೋದು ಮೂರು ಗ್ಲಾಸ್ ನೀರು. ನಾವು ತೊಗೊಂಡಿರೋದು one to one is to three ನಾನು ತೊಗೊಂಡಿರೋದು. ಇದು ಚೆನ್ನಾಗಿ ಬೇಯಬೇಕು. ಇದು ಚೆನ್ನಾಗಿ ನೀರು ಕುದಿ ಬಂದಮೇಲೆ ನಾವು ರವೆ ಸೇರಿಸೋಣ. ಇವಾಗ ನಾವು ಇದು ನೀರು ಕುದಿ ಬರೋಷ್ಟರಲ್ಲಿ ನಾವು ಖಾರ ಮಂಡಳ ಯಾವ ಥರ ಮಾಡಿದೆ ಅಂತ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಇವಾಗ. ಓಕೆ, ನಾನು ಒಂದು ಪಾತ್ರೆ ದೊಡ್ಡದಾಗಿ ಇಟ್ಕೊಂಡಿದ್ದೀನಿ, ಆನ್ ಮಾಡ್ಕೋತಾ ಇದ್ದೀನಿ ಗ್ಯಾಸ್ನ. ಏನು ಗೊತ್ತಾ, ಖಾರ ಮಂಡಳ ಮಾಡೋಕ್ಕೆ ಸ್ವಲ್ಪ ಪಾತ್ರೆ ದೊಡ್ಡದಾಗಿರಲಿ. ಏನಕ್ಕಂದರೆ ಪೂರಿನ ಕಲಿಸ್ಕೊಳ್ಳೋಕ್ಕೆ ನಮಗೆ ದೊಡ್ಡದಾಗಿ ಪಾತ್ರೆ ಇದ್ದರೆ ನಮಗೆ ಈಸಿಯಾಗಿ ಕಲಿಸ್ಕೊಬೋದು, ಇಲ್ಲಾಂದರೆ ಹೊರಗಡೆ ಬೀಳ್ತಾ ಇರುತ್ತೆ. ಓಕೆ, ಇವಾಗ ಪಾತ್ರೆ ಕ ಲೈಟಾಗಿ ಕಾದಿದೆ. ಇವಾಗ ನಾನು ಇದಕ್ಕೆ ಎಣ್ಣೆ ಹಾಕೋತೀನಿ. ಎಣ್ಣೆ ಹಾಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಪೂರಿ ತೊಗೊಂಡಿರೋದ್ರಿಂದ ಸ್ವಲ್ಪನೇ ಎಣ್ಣೆ ಹಾಕೋತಿದ್ದೀನಿ. ಅದೇ ಥರ ಜೀರಿಗೆ ಸಾಸಿವೆ ಹಾಕೋತಾ ಇದ್ದೀನಿ. ಸೈಡಲ್ಲಿ ಹಾಕ್ಕೊಳ್ಳಿ, ಎಣ್ಣೆ ಎಲ್ಲ ಸೈಡ್ ಹೋಗಿದೆ ಇಲ್ಲಿ. ಗ್ಯಾಸ್ ಸ್ಲೋ ಇಟ್ಕೊಂಡ್ಬಿಟ್ಟು ಮಾಡ್ಕೊಳ್ಳಿ ಇದನ್ನು. ಅದೇ ಥರ ಇಲ್ಲಿ ಕಡಲೆ ಬೀಜ ಹಾಕ್ತಾಯಿದ್ದೀನಿ, ಶೇಂಗಾ ಹಾಕೋತಾ ಇದ್ದೀನಿ. ಶೇಂಗಾ ಹಾಕ್ಕೊಂಡಿದ್ದೀನಿ. ಓಕೆ, ಶೇಂಗಾ ಸ್ವಲ್ಪ ಲೈಟಾಗಿ ಫ್ರೈ ಆಗಬೇಕಿದು.
ಸ್ವಲ್ಪ ದೊಡ್ಡ ಪಾತ್ರೆ ತೊಗೊಳ್ಳಿ, ಇಲ್ಲಾಂದರೆ ಒಂದು ಚಿಕ್ಕ ಪಾತ್ರೆಯಲ್ಲಿ ತೊಗೊಂಡ್ಬಿಟ್ಟು ನೀವು ಕಲಿಸ್ಕೊಂಡ್ಬಿಟ್ಟು ಆಮೇಲೆ ದೊಡ್ಡ ಪಾತ್ರೆಯಲ್ಲಿ ಮಾ ಪಾ ಇದು ಪೂರಿನ ಹಾಕೊಂಡ್ಬಿಟ್ಟು ನೀವು ಈ ಥರ ಕಲಿಸ್ಕೋಬೋದು. ಬಟ್ ನಾನಿಲ್ಲಿ ಎರಡೆರಡು ಪಾತ್ರೆ ಏನು ಮಾಡೋದಂತ ಹೇಳ್ಬಿಟ್ಟು ಒಂದೇ ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ ಇವಾಗ. ಓಕೆ ನೋಡಿ, ಇವಾಗ ಇದು ಈ ಥರ ಆಗಿದೆ ನೋಡಿ, ಈ ಥರ ಲೈಟ್ ಬ್ರೌನ್ ಥರ ಬಂದಿದೆ ಕಡಲೆ ಬೀಜ. ಇವಾಗ ನಾನು ಕರಿಬೇವು ಹಾಕೋತಾ ಇದ್ದೀನಿ. ಅದೇ ಥರ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿನೂ ಜಜ್ಜಿಬಿಟ್ಟು ಹಾಕ್ಕೊಳ್ಳಿ, ಹಂಗೆ ಹಾಕ್ಕೊಂಡ್ರೆ ಸಿಡಿತೇ ಇರೋದು. ಎಣ್ಣೆ ಸ್ವಲ್ಪ ಹಾಕಿದ್ದೀನಲ್ಲ, ದೊಡ್ಡ ಪಾತ್ರೆ ಆಗಿದೆ ಇದು. ಓಕೆ, ಇದು ಸಿಡಿತಾ ಇರುತ್ತೆ, ಅದಕ್ಕೆ ಹುಷಾರಾಗಿ ಇದು ಮಾಡಿ, ಸ್ಲೋ ಅಲ್ಲಿ ಇಟ್ಕೊಂಡೇ ಮಾಡಿ. ಇವಾಗ ಇದಕ್ಕೆ ನಾನು ಖಾರದ ಪೌಡ್ರ್ ಹಾಕೋತೀನಿ. ಸ್ಲೋ ಇಟ್ಕೊಂಡು ನೆನ್ಪು ಹಾರಬೇಡಿ, ಅಂದರೆ ಮರ್ತೋಗಬೇಡಿ. ತುಂಬ ಫಾಸ್ಟಾಗಿ ಇಟ್ಕೊಂಡ್ರೆ ಸೀದೋಗುತ್ತೆ. ನೋಡಿ, ಅಚ್ಚ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಲಾಸ್ಟಿಗೆ ಉಪ್ಪು ಹಾಕ್ಕೊಳ್ಳೋದು ನಾವು. ಓಕೆ ನೋಡಿ, ಇದೆ ಅಚ್ಚ ಖಾರದ ಪುಡಿ ಹಾಕೊಂಡ್ಮೇಲೆ ಈ ಥರ ಆಗಿದೆ. ಇವಾಗ ನಾನು ಇದಕ್ಕೆ ಉಪ್ಪು ಹಾಕೋತೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ, ಉಪ್ಪು ಜಾಸ್ತಿ ಹಾಕಬೇಡಿ. ನಿಮಗಿಲ್ಲಿ ಎಷ್ಟು ಬೇಕು, ಪೂರಿ ಎಷ್ಟಿದೆ ಅಷ್ಟಕ್ಕೆ ನಾನು ಹಾಕ್ಕೊಂಡಿದ್ದೀನಿ. ನೀಟಾಗಿ ಕಲಿಸ್ಕೊಳ್ಳಿ ಇದನ್ನು. ಓಕೆ, ಇದು ಆಗಿದೆ. ಇದು ಇವಾಗ ಪೂರಿ ಸೇರಿಸ್ಕೊಳ್ಳೋಣ ಅಂತ ನಾವು ಇದಕ್ಕೆ. ಓಕೆ ನೋಡಿ, ಇಲ್ಲಿ ಉಪ್ಪಿಟ್ಟು ನೀರು ಕುದೀತಾ ಇದೆ. ಇವಾಗ ನಾವು ಇದಕ್ಕೆ ರವೆ ಹಾಕ್ಕೊಳ್ಳೋಣ ಅಂತ. ಸಣ್ಣ ಚಿರೋಟಿ ರವೆ ಆದರೆ ಸ್ವಲ್ಪ ಸ್ವಲ್ಪ ಕಲಿಸ್ಕೊಂಡು ಹಾಕಬೇಕು. ಬಟ್ ಬನ್ಸಿ ರವೆ ಆ ಥರ ಏನು ಗಂಟು ಹಿಡಿಯಲ್ಲ, ಹೀಗಾಗಿ ಹಾಕಿದೆ. ಓಕೆ, ಇದು ಚೆನ್ನಾಗಿ ಕುದಿಬೇಕು ಇದು ಇವಾಗ. ಓಕೆ ನೋಡಿ, ಇಲ್ಲಿ ಕುದೀತಾ ಇದೆ ಇದು ಇವಾಗ. ಇವಾಗ ಪ್ಲೇಟ್ ಮುಚ್ಚೋಣ ನಾವು ಇದಕ್ಕೆ. ಓಕೆ ನೋಡಿ, ಇದು ಕುದ್ದು ಈ ಥರ ಬಂದಿದೆ ಇವಾಗ. ಇದು ಇದು ನೀಟಾಗಿ ಕಲಿಸ್ಕೊಳ್ಳೋಣ ಇದನ್ನು. ಇದು ರವೆ ಬಂದ್ಬಿಟ್ಟು ನಾನು ಮೊದಲೇ ಅದನ್ನು ನೀಟಾಗಿ ಬ್ರೌನ್ ಕಲರ್ ಬರೋಷ್ಟು ಫ್ರೈ ಮಾಡಿ ಇಟ್ಕೊಂಡಿದ್ದೆ ಒಂದು ಪ್ಲೇಟಲ್ಲಿ. ಅದು ಒಂದು ಸ್ಕಿಪ್ ಆಗಿದೆ, ಬಟ್ ಫ್ರೈ ಮಾಡಿಬಿಟ್ಟು ಹಾಕಿ ಟೇಸ್ಟ್ ಇರುತ್ತೆ. ನಾನು ಫ್ರೈ ಮಾಡಿಬಿಟ್ಟೆ ಹಾಕಿರೋದು.
ನೋಡಿ, ಸೂಪರಾಗಿ ಬಂದಿದೆ ಉಪ್ಪಿಟ್ಟು. ಓಕೆ ಫ್ರೆಂಡ್ಸ್, ಇವಾಗ ಗ್ರೇವಿ ಮಾಡಿಟ್ಟಿದ್ದಲ್ಲ, ಮ ಈ ಪೂರಿನ ಬಂದ್ಬಿಟ್ಟು ನಾನು ಕ್ಲೀನ್ ಮಾಡಿಟ್ಕೊಂಡಿದ್ದೀನಿ. ನೆನಪಿರಲಿ, ಇದು ಪೂರಿ ಯಾವಾಗಲೂ ನಾವು ಕ್ಲೀನ್ ಮಾಡಿಬಿಟ್ಟೆ ಯೂಸ್ ಮಾಡಬೇಕು. ತುಂಬ ಕೊಳೆ ಎಲ್ಲ ಇರುತ್ತೆ, ಮಣ್ಣು ಎಲ್ಲ ಕಸರೆಲ್ಲ ಇರುತ್ತೆ, ಅದು ಕ್ಲೀನ್ ಮಾಡಿಬಿಟ್ಟೆ ಆ್ಯಡ್ ಮಾಡ್ಕೊಳ್ಳಿ, ಹಾಗೆ ಆ್ಯಡ್ ಮಾಡ್ಕೋಬೇಡಿ. ಇದನ್ನ ನಾನು ಕಲಿಸ್ಕೊತಾ ಇದ್ದೀನಿ. ಒಂದು ಸೈಡ್ ಖಾರ ಮಂಡಳ ಆಗಿದೆ, ಆ ಕಡೆ ಒಂದು ಸೈಡ್ ಉಪ್ಪಿಟ್ಟಾಗಿದೆ. ಇವಾಗ ಸರ್ವ್ ಮಾಡೋದೊಂದೇ ಬಾಕಿ ಇರೋದು. ನೋಡಿ, ಈ ರೀತಿ ಎಲ್ಲ ಬರುತ್ತೆ ಕೆಂಪದಾಗಿ. ಉತ್ತರ ಕರ್ನಾಟಕದಲ್ಲಿ ಮದುವೆಗೆಲ್ಲ ಮೇನ್ ಟಿಫನ್ ಇರೋದು ಉಪ್ಪಿಟ್ಟು, ಈ ಖಾರ ಮಂಡಳ ಆಗಿರುತ್ತೆ. ಇದು ನಾನಿವತ್ತು ಅಚ್ಕಾರದ ಪುಡಿ ಹಾಕಿದ್ದೀನಿ. ಒಂದೊಂದು ಸರ್ತಿ ನಾವು ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಬಿಟ್ಟು ಮಾಡ್ಕೋಬೋದು, ಅದು ಕೂಡ ಸೂಪರಾಗಿರುತ್ತೆ ಟೇಸ್ಟು. ನೀವು ಮನೆಯಲ್ಲಿ ಮಾಡ್ಕೊಳ್ಳಿ, ಯಾವ ರೀತಿ ಇತ್ತು ಟೇಸ್ಟು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿಬಿಟ್ಟು ಹೇಳಿ. ಓಕೆ, ಇದು ನಾನು ಕಲಸಿದಾಗಿದೆ ನೋಡಿ ಇದು. ಇವಾಗ ನಾನು ಸರ್ವ್ ಮಾಡ್ಕೋತೀನಿ. ಓಕೆ, ಉಪ್ಪಿಟ್ಟು ರೆಡಿ ಇದೆ. ಇವಾಗ ಖಾರ ಮಂಡಳ ಹಾಕೋತೀನಿ ನಾನು ಇದ್ರ ಮೇಲೆ. ಮಂಡಳ ಹಾಕೋತೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ತಿನ್ನಿ, ಎಂಜಾಯ್ ಮಾಡಿ, ಓಕೆನಾ? ನೀವು ಮನೆಯಲ್ಲಿ ಮಾಡ್ಕೊಳ್ಳಿ, ಯಾವ ರೀತಿ ಟೇಸ್ಟ್ ಬಂತು ಮಂಡಾಳದ್ದು, ಅದೇ ಥರ ಉಪ್ಪಿಟ್ಟು ಯಾವ ರೀತಿ ಮಾಡಿಕೊಂಡ್ರಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿಬಿಟ್ಟು ಹೇಳಿ. Thanks for support friends.